Hi, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸತ್ಯ ಧಾರಾವಾಹಿಯ ಗೌತಮಿ ಜಾಧವ್. ನಿನ್ನೆ ಅಷ್ಟೇ ಒಣತೈಲಂ ಬ್ಯಾಚ್ 2 ಪ್ರೊಡಕ್ಷನ್ ಆಗಿದೆ. ರೆಡಿ ಟು ಆರ್ಡರ್ ಅನ್ನುವಂಥ ಮೆಸೇಜ್ನ ನಿಮಗೆ ತಿಳಿಸಿದ್ದೆ. ಬಹಳಷ್ಟು ಆರ್ಡರ್ಗಳು ಬಂತು. Thank you for such a good response. ಈ ಆರ್ಡರ್ಗಳ ಮಧ್ಯೆ ಕೆಲವೊಂದು ಕ್ಯಾಶ್ ಆನ್ ಡೆಲಿವರಿ ಆರ್ಡರ್ಗಳ ಬಗ್ಗೆ ವಿಚಾರಿಸ್ತಿದ್ರಿ. ಇದು ನನಗೆ ಬ್ಯಾಚ್ 1ನಲ್ಲೂ ಬಂದಂಥ ಬಹಳಷ್ಟು ಪ್ರಶ್ನೆ ಏನಂದರೆ, ಕ್ಯಾಶ್ ಆನ್ ಡೆಲಿವರಿ ಇದೆಯಾ ಅಂತ ಹೇಳಿ. ಕ್ಯಾಶ್ ಆನ್ ಡೆಲಿವರಿ ಸದ್ಯಕ್ಕಿಲ್ಲ, as it's a new startup. ಖಂಡಿತವಾಗ್ಲೂ ಇನ್ನು ಮುಂದಿನ ಬ್ಯಾಚ್ಗಳಲ್ಲಿ ಅದನ್ನು ಅಪ್ಡೇಟ್ ಮಾಡ್ತೀನಿ. It is me directly who is doing this. ನಾನೇ ನಂಬರ್ ಹಾಕ್ತೀನಿ. ಆ ನಂಬರ್ ಮತ್ತು ಒಣತೈಲಂ ಪೇಜ್, ಇದು ಎರಡರಿಂದ ನಿಮಗೆ ಕಮ್ಯುನಿಕೇಷನ್ ಆಗ್ತಿದೆ ಅನ್ನೋದಾದರೆ you can definitely trust us. ಡೈರೆಕ್ಟಾಗಿ ನಿಮಗೆ ಸೇಫಾಗಿ ಪ್ರಾಡಕ್ಟ್ ಬಂದು ನಿಮಗೆ ತಲುಪುತ್ತೆ. ಅಮೌಂಟ್ ನೀವೇನು ಕಳಿಸ್ಕೊಡ್ತೀರಾ, ನನ್ನ ಟೀಮ್ ನಿಮ್ಮ ಜೊತೆ ಮಾತಾಡಿದಾಗ ನಿಮ್ಗೊಂದು QR code ಕೊಡ್ತಾರೆ. Amount will directly come to us. So ಯಾವುದೇ ಡೌಟ್ ಇಲ್ದಿರ ನೀವು ಆರ್ಡರ್ ಮಾಡಬಹುದು, ಆನ್ಲೈನ್ ಪೇ ಮಾಡಬಹುದು. ಇವತ್ತಿನವರೆಗೂ ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ thank you, thank you, thank you so much.